ಅಮೆರಿಕದಲ್ಲಿ ಭಾರತೀಯನ ಮಾನವೀಯತೆ. ಮಳೆಯಲ್ಲಿ ಸಿಕ್ಕ ಮಹಿಳೆಗೆ ಆಸರೆಯಾದ ಯುವಕ. ಜಗತ್ತಿನಲ್ಲಿ ಹ್ಯುಮ್ಯಾನಿಟಿ ಇನ್ನೂ ಸತ್ತಿಲ್ಲ ಎನ್ನುವುದಕ್ಕೆ ಆಗಾಗ ನಡೆಯುವ ಇಂತಹ ಘಟನೆಗಳೇ ಸಾಕ್ಷಿಯಾಗ್ತವೆ. ಅದರಲ್ಲೂ ಅಮೆರಿಕದಲ್ಲಿ ಭಾರತೀಯರು ಮಾನವೀಯತೆ ಮೆರೆಯುತ್ತಿರುವುದು ಭಾರತದ ಮಣ್ಣಿನ ಗುಣವನ್ನ ಜಗತ್ತಿಗೆ ತೋರಿಸುತ್ತಿದೆ. ಇದೀಗ ಅಂತಹದ್ದೇ ಒಂದು ಹೃದಯಸ್ಪರ್ಶಿ ಘಟನೆ ಅಮೆರಿಕದಲ್ಲಿ ನಡೆದಿದ್ದು, ಭಾರತೀಯ ಯುವಕನೊಬ್ಬ ತೋರಿದ ಕರುಣೆಯ ವಿಡಿಯೋ ಇಂಟರ್ನೆಟ್ನಲ್ಲಿ ಕೋಟ್ಯಾಂತರ ಜನರ ಮನಸ್ಸನ್ನ ಗೆದ್ದಿದೆ. ಭಾರೀ ಮಳೆಯಲ್ಲಿ ಒದ್ದಾಡುತ್ತಿದ್ದ ಪಾರ್ಶ್ವವಾಯು ಪೀಡಿತ ಮಹಿಳೆಗೆ ಯುವಕನೊಬ್ಬ ಸಹಾಯಹಸ್ತ ಚಾಚಿದ ಆ ದೃಶ್ಯ ನಿಜಕ್ಕೂ ಹಲವರ ಕಣ್ಣಂಚನ್ನ ಒದ್ದೆ ಮಾಡುತ್ತದೆ. ಅಷ್ಟಕ್ಕೂ ಆ ವಿಡಿಯೋದಲ್ಲಿ ಏನಿದೆ, ಆ ಯುವಕ ಮಾಡಿದ್ದೇನು ಎಂಬುದನ್ನ ಈ ವಿಡಿಯೋದಲ್ಲಿ ನೋಡೋಣ ಬನ್ನಿ. ಹೌದು, ನೋಹಾ ಎಂಬ ಭಾರತೀಯ ಯುವಕ ತನ್ನ ಫ್ಲೆಕ್ಸ್ ನೋಹಾ ಎಂಬ ಇನ್ಸ್ಟಾಗ್ರಾಂ ಖಾತೆಯಲ್ಲಿ ಹಂಚಿಕೊಂಡಿರುವ ಈ ವಿಡಿಯೋ ಈಗ ಜಗತ್ತಿನಾದ್ಯಂತ ವೈರಲ್ ಆಗಿದೆ. ಅಮೆರಿಕದಲ್ಲಿ ಭಾರೀ ಮಳೆ ಸುರಿಯುತ್ತಿರುತ್ತದೆ. ಆ ಟೈಮ್ನಲ್ಲಿ ರೋಡ್ನಲ್ಲಿ ಓರ್ವ ಪಾರ್ಶ್ವವಾಯು ಪೀಡಿತ ಮಹಿಳೆಯೊಬ್ಬರು ಮಳೆಯಲ್ಲಿ ನೆನೆಯುತ್ತಾ ನಡೆಯುತ್ತಾ ಕಷ್ಟಪಡುತ್ತಾ ಒದ್ದಾಡುತ್ತಿರುತ್ತಾರೆ. ಇದನ್ನು ನೋಡಿದ ನೋಹಾ ತಕ್ಷಣವೇ ತನ್ನ ಕಾರನ್ನ ನಿಲ್ಲಿಸಿ ಆಕೆಯ ಬಳಿ ಹೋಗುತ್ತಾರೆ. ವಿಡಿಯೋದಲ್ಲಿ ನೋಹಾ ಆ ಮಹಿಳೆಯೊಂದಿಗೆ ಅತ್ಯಂತ ಸಾಫ್ಟ್ ಆಗಿ ಗೌರವಯುತವಾಗಿ ಮಾತನಾಡುತ್ತಿರುವುದನ್ನು ಕಾಣಬಹುದು. ಹೊರಗೆ ತುಂಬಾ ಮಳೆ ಬರುತ್ತಿದೆ, ನೀವು ಎಲ್ಲಿಗೆ ಹೋಗಬೇಕು, ನಿಮಗೆ ನಡೆಯಲು ಸಾಧ್ಯವಾಗುತ್ತಿಲ್ಲವಲ್ಲ ಎಂದು ಆತ ಕಾಳಜಿಯಿಂದ ಮಹಿಳೆಯನ್ನ ವಿಚಾರಿಸಿದ್ದಾನೆ. ಈ ವಿಡಿಯೋ ಈಗ ವೈರಲ್ ಆಗಿದೆ. ಮಹಿಳೆಯನ್ನ ಮನೆಗೆ ಡ್ರಾಪ್ ಮಾಡಿದ ಯುವಕ. ಜೀವನ ಬದಲಿಸಲು ದಯೆ ಒಂದೇ ಸಾಕು ಎಂಬ ಸಂದೇಶ. ನೋವಾ ಕೇಳಿದ ಪ್ರಶ್ನೆಗೆ ಆ ಮಹಿಳೆ ತನ್ನ ದೈಹಿಕ ಅಸಹಾಯಕತೆ ಮತ್ತು ಮಳೆಯಿಂದ ಪಡುತ್ತಿದ್ದ ಕಷ್ಟವನ್ನ ಹೇಳಿಕೊಂಡು ತಾನು ತನ್ನ ಮಗಳ ಮನೆಗೆ ಹೋಗಬೇಕು ಎಂದು ತಿಳಿಸುತ್ತಾಳೆ. ಆಕೆಯ ನೋವನ್ನ ಅರಿತ ನೋವಾ ಒಂದು ಕ್ಷಣವೂ ಯೋಚಿಸದೆ, ಬನ್ನಿ ನನ್ನ ಕಾರಿನಲ್ಲಿ ಕುಳಿತುಕೊಳ್ಳಿ, ನಾನು ನಿಮ್ಮನ್ನ ಡ್ರಾಪ್ ಮಾಡುತ್ತೇನೆ ಎಂದು ಹೇಳಿ ಆಕೆಯನ್ನ ತನ್ನ ಕಾರಿನಲ್ಲಿ ಕೂರಿಸಿಕೊಂಡು ಸುರಕ್ಷಿತವಾಗಿ ಮಗಳ ಮನೆಗೆ ತಲುಪಿಸುತ್ತಾರೆ. ಈ ಒಂದು ಸಣ್ಣ ಘಟನೆಯು ಮಾನವೀಯತೆಯ ಮಹತ್ವವನ್ನ ಸಾರಿ ಹೇಳಿದೆ. ಈ ವಿಡಿಯೋವನ್ನ ತಮ್ಮ ಇನ್ಸ್ಟಾಗ್ರಾಂ ಅಕೌಂಟ್ನಲ್ಲಿ ಹಂಚಿಕೊಂಡಿರುವ ನೋವಾ ಅದರ ಹಿಂದಿನ ಕಥೆಯನ್ನ ತಮ್ಮ ಕ್ಯಾಪ್ಷನ್ನಲ್ಲಿ ವಿವರಿಸಿದ್ದಾರೆ. ಮಳೆಯಲ್ಲಿ ಒದ್ದಾಡುತ್ತಿದ್ದ ಪಾರ್ಶ್ವವಾಯು ಪೀಡಿತ ಮಹಿಳೆಯನ್ನ ನಾನು ನೋಡಿದೆ. ಅವರು ತಮ್ಮ ಮಗಳನ್ನ ತಲುಪಲು ಹೆಣಗಾಡುತ್ತಿದ್ದರು. ಅವರು ತಮ್ಮೆಲ್ಲವನ್ನ ಕಳೆದುಕೊಂಡಿದ್ದು ಈಗ ಮಗಳ ಗ್ಯಾರೇಜ್ನಲ್ಲಿ ವಾಸಿಸುತ್ತಿದ್ದಾರೆ. ಅವರ ಹೃದಯದಲ್ಲಿ ಪ್ರೀತಿಯನ್ನ ಬಿಟ್ಟರೆ ಬೇರೇನೂ ಇರಲಿಲ್ಲ. ನಾನು ಕಾರು ನಿಲ್ಲಿಸಿ ಅವರು ಸುರಕ್ಷಿತವಾಗಿ ಮನೆ ಸೇರುವುದನ್ನು ಖಚಿತಪಡಿಸಿಕೊಳ್ಳಲು ಅವರಿಗೆ ಲಿಫ್ಟ್ ಕೊಟ್ಟೆ. ಕೆಲವೊಮ್ಮೆ ಒಂದು ಕ್ಷಣವನ್ನು ಅಥವಾ ಜೀವನವನ್ನೇ ಬದಲಾಯಿಸಲು ದಯೆ ಒಂದೇ ಸಾಕು ಎಂದು ನೋವಾ ಬರೆದುಕೊಂಡಿದ್ದಾರೆ. ಜಡ್ಜ್ ಮಾಡೋದು ಸುಲಭ, ಕತೆ ಹೇಳೋದು ಕಷ್ಟ.
ಟೀಕಾಕಾರರಿಗೆ ಯುವಕ ಕೊಟ್ಟ ಖಡಕ್ ಉತ್ತರ. ಇನ್ನು ಈ ವಿಡಿಯೋ ಪೋಸ್ಟ್ ಆದ ತಕ್ಷಣವೇ ಸಾಮಾಜಿಕ ಜಾಲತಾಣಗಳಲ್ಲಿ ಮೆಚ್ಚುಗೆಯ ಮಹಾಪೂರವೇ ಹರಿದು ಬಂದಿದೆ. ನೋವಾ ಅವರ ಕಾರ್ಯಕ್ಕೆ ಎಲ್ಲರೂ ಶ್ಲಾಘನೆ ವ್ಯಕ್ತಪಡಿಸಿದ್ದಾರೆ. ನೀವು ನಿಜವಾದ ಇಂಡಿಯನ್ ಎಂದು ಸಾಬೀತುಪಡಿಸಿದ್ದೀರಿ ಎಂದು ಒಬ್ಬರು ಕಾಮೆಂಟ್ ಮಾಡಿದರೆ, ಅದ್ಭುತ ಕೆಲಸ ಸಹೋದರ ಎಂದು ಮತ್ತೊಬ್ಬರು ಹೊಗಳಿದ್ದಾರೆ. ಇದೇ ವೇಳೆ ಕೆಲವರು ಆ ಮಹಿಳೆಯ ಸ್ಥಿತಿಯ ಬಗ್ಗೆ ಕುತೂಹಲ ವ್ಯಕ್ತಪಡಿಸಿ ಆಕೆ ಕಾರಿನಿಂದ ತಾನಾಗಿಯೇ ಹೇಗೆ ಇಳಿದ್ರು ಎಂದು ಪ್ರಶ್ನಿಸಿದ್ದಾರೆ. ಅದಲ್ಲದೆ ನೀವು ಅದನ್ನ ಏಕೆ ವಿಡಿಯೋ ಶೂಟ್ ಮಾಡಿದ್ರಿ, ಇದು ಪೂರ್ವ ನಿರ್ಧರಿತವೇ ಎಂದು ಪ್ರಶ್ನಿಸಿದ್ದಾರೆ. ಇದಕ್ಕೆ ಉತ್ತರಿಸಿದ ನೋವಾ, ಆಕೆಗೆ ಸಹಾಯ ಮಾಡಲು ಅವರು ಸ್ನೇಹಿತೆಯೊಬ್ಬರು ಜೊತೆಗಿದ್ರು. ಆಕೆ ಕೆಲವೇ ಅಡಿಗಳಷ್ಟು ಸ್ವತಃ ನಡೆಯಬಲ್ಲರು, ಆದರೆ ಹೆಚ್ಚು ದೂರ ಸಾಗಲು ಆಸರೆ ಬೇಕು. ಇತರರನ್ನ ಜಡ್ಜ್ ಮಾಡುವುದು ಸುಲಭ, ಆದರೆ ಅವರ ಕತೆಗಳನ್ನ ಕೇಳುವುದು ಕಷ್ಟ. ಆಕೆ ಬಹುಶಃ ಯಾವುದೋ ಚಟಕ್ಕೆ ಬಲಿಯಾಗಿರಬಹುದು, ಆದರೆ ನೀವು ಆಕೆಯ ಕಥೆಯನ್ನ ತಿಳಿದರೆ ನಿಮಗೆ ಆಲೋಚನೆಯೇ ಬದಲಾಗುತ್ತದೆ ಎಂದು ಹೇಳುವ ಮೂಲಕ ಟೀಕಾಕಾರರ ಬಾಯಿಯನ್ನ ಮುಚ್ಚಿಸಿದ್ದಾರೆ. ಒಟ್ಟಿನಲ್ಲಿ ನೋವಾ ಅವರ ಈ ಕಾರ್ಯವು ಕೇವಲ ಒಬ್ಬ ಮಹಿಳೆಗೆ ಮಾಡಿದ ಸಹಾಯವಲ್ಲ, ಬದಲಿಗೆ ಇಡೀ ಜಗತ್ತಿಗೆ ಭಾರತದ ಮಾನವೀಯತೆಯ ಪಾಠವನ್ನ ಹೇಳಿಕೊಟ್ಟಿದೆ. ಯಾವುದೇ ಪ್ರತಿಫಲ ಇಲ್ಲದೆ ಅಪರಿಚಿತರ ಕಷ್ಟಕ್ಕೆ ಸ್ಪಂದಿಸುವ ಗುಣವೇ ನಿಜವಾದ ಮಾನವ ಧರ್ಮ ಎನ್ನುವುದಕ್ಕೆ ಈ ಘಟನೆ ಸಾಬೀತುಪಡಿಸಿರುವುದಂತೂ ನಿಜ.